ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ದಯೆ ಎಂಬುದು ಸುಖದ ಹೆಬ್ಬಾಗಿಲು ಎಂದು ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಪರಮಪೂಜ್ಯ ಶರಣಬಸವ ಶಾಸ್ತ್ರೀಜಿಯವರು ಅಭಿಪ್ರಾಯಪಟ್ಟರು. ಅವರು ಇಂದು ತಾಲೂಕಿನ ಸುಕ್ಷೇತ್ರ ಮುಗಳಕೋಡು ಕ್ರಾಸ್ ಬಸವನಗರದಲ್ಲಿ ಜಗದ್ಗುರು ಶ್ರೀ ಶಿವಾನಂದ ಭಾರತಿ ಆಶ್ರಮದಲ್ಲಿ 2024 ಶ್ರಾವಣ ಮಾಸದ ಅಂಗವಾಗಿ ಜರುಗಿದ ಕಾಮಧೇನು ಕಲ್ಪಧೃಮ ಶಿವಾವತಾರಿ ಶ್ರೀ ಸಿದ್ಧಾರೂಢರ ಪುರಾಣ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅವರು, ಶ್ರೀ ಸಿದ್ಧಾರೂಢರು ಲೀಲಾ ಪ್ರಸಂಗಗಳನ್ನು ಹೇಳುತ್ತಾ ಭಕ್ತರ ಇಚ್ಛಿತಾರ್ಥ ಪೂರೈಸುವ ಮಹಾತ್ಮ ಅವತಾರಿ ಮಹಾಪುರುಷ ಸಿದ್ಧಾರೂಢರು. ಪಾಪಿಗಳನ್ನು ಪುಣ್ಯಾತ್ಮರನ್ನು ಸಮಾನವಾಗಿ ಪ್ರೀತಿಸಿದ ಧೀರ ಸನ್ಯಾಸಿ ಎಂದರು. ಸಮಾರಂಭದ ಸಮ್ಮುಖತ್ವ ವಹಿಸಿದ ಪರಮಪೂಜ್ಯ ಶಿವಾನಂದ ಶ್ರೀಗಳನ್ನು, ಪ್ರವಚನಕಾರರಾದ ಶರಣಬಸವ ಶಾಸ್ತ್ರಿಗಳನ್ನು ಶ್ರೀಮಠದ ಹಿರಿಯರಾದ ಪರಮಾನಂದ ಮಂಟೂರ, ಸಂಗಪ್ಪ ಬೆಣ್ಣೂರ, ಕಲ್ಲಪ್ಪ ಕಬ್ಬೂರ, ಕಲ್ಲಪ್ಪ ಕೌಜಲ್ಗಿ, ಮಲ್ಲಣ್ಣ ಮದಕರಿ, ಸದಾಶಿವ ಜಗದಾಳ ಮುಂತಾದವರು ಸೇರಿ ಶಾಲು, ಮಾಲೆ, ಹಣ್ಣು ನೀಡಿ ಗೌರವಿಸಿದರು. ಶರಣು ಶ್ರೀ BL Mundiganal ಮಾತನಾಡಿ, ಪ್ರತಿದಿನ ಸಂಜೆ 7:30ರಿಂದ 9ರವರೆಗೆ ಪ್ರವಚನ ಹಾಗೂ ಬಂದ ಭಕ್ತರಿಗೆ ಪ್ರಸಾದ ಕಾರ್ಯಕ್ರಮವಿರುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಿದರು. ನಂತರ ಓಂಕಾರ, ಸಿದ್ಧಾರೂಢ ಸ್ತುತಿ, ಮಂಗಲ, ಮಹಾಪ್ರಸಾದ ಜರುಗಿತು.
ಅಂತ ಹೇಳ್ತಾರೆ ಮಹಾತ್ಮರು. ದಯ ಯಾರಂತೆ ಕದೆ ಅಲ್ಲ, ನನ್ನ ಮನಿಯೊಳಗೆ ನಾನು ಹೋಳಿಗೆ ತುಪ್ಪ ಉಂಡು ಮಣಿ ಮುಂದೆ ಒಬ್ಬ ಯಾರೋ ಒಬ್ಬ ಭಿಕ್ಷುಕನ ಹೆಸರಿನಲ್ಲಿ ಬಂದಿರತಕ್ಕಂಥವನಿಗೆ ಒಂದು ತುತ್ತು ಕೊಡ್ಲಿಲ್ಲ ಅಂತಂದ್ರೆ ಆ ಮನಿ ಒಳಗಾಗ್ಲಿ ಆ ಮನುಷ್ಯನಲ್ಲಾಗ್ಲಿ ದೈವತ್ವ ಇಲ್ಲ, ಅವ ಪಶುವಿನಿಗಿಂತಲೂ ಭಿನ್ನ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ದಯಾ, ದಯಾ ಎಲ್ಲರಲ್ಲಿ ನಾವು ಪ್ರೀತಿಸ್ಬೇಕು, ಎಲ್ಲ ಪ್ರಾಣಿಗಳನ್ನ ಪ್ರೀತಿಸು. ಸಿದ್ಧಾರೂಢಪ್ಪನವರು ಹುಬ್ಬಳ್ಳಿಯಲ್ಲಿ ವಾಸ ಮಾಡುವಾಗ ವಿಚಿತ್ರ ಇದೆ ರೀ, ದಿವಸ ಮಲಗ್ತಿದ್ರಂತೆ, ಶಯನಗೃಹದಲ್ಲಿ ಮಲಗ್ತಿದ್ರಂತೆ ಸಿದ್ಧಾರೂಢಪ್ಪನವರು. ಒಂದ್ ದಿವಸ ಸಿದ್ಧಾರೂಢಪ್ಪನವರು ಹೊರಗಡೆ ಹೋಗಿದ್ರು. ಹೊರಗಡೆ ಹೋದಾಗ ಆ ಶಯನಗೃಹವನ್ನು ಸ್ವಚ್ಛ ಮಾಡುವ ಕಾಲಕ್ಕೆ ಒಂದು ಹಾವ ಇತ್ತಂತೆ. ಆ ಹಾವು ಎಲ್ಲಿತ್ತು ಅಂತಂದ್ರೆ ಅವರು ಮಲಗುವ ಗಾದೆ ಒಳಗಿರ್ತದ. ಅವ ಆ ಹಾಸಿಗೆ ತೆಗೆದ, ಸರ್ಪ ಇದೆ. ಆ ಮನುಷ್ಯ ಹಾಮ ಹಾಮ ಅಂದವನ ಓಡಾಡಿ ಆ ಹಾವ ಬಿಡದಂತೆ. ಸಿದ್ಧಾರೂಢಪ್ಪನವ್ರು ಹೊರಗಿಂದ ಬಂದ್ರು. ಹೊರಗಿಂದ ಬಂದು, ಅಪ್ಪ ನೀವೇನು ಮಲಗ್ತಿರಲ್ಲ, ಈ ಗಾದಿ ಒಳಗ ಹಾವಿತ್ತು ಅಂತಂದ್ರೆ ಸಿದ್ಧಾರೂಢಪ್ಪನವ್ರು ಏನ್ ಮಾಡಿದೆ ಅಂತ, ಇಲ್ರಿ ಹೊಣತ್ತೆ ಅದನ್ನ ಕೊಂದೆ ಅಂತ. ಎಂತ ಕೆಲಸ ಮಾಡಿದ್ರು? ಆ ಹಾವ ಈ ಗಾದಿ ಒಳಗೆ ನನಗ ನನ್ನ ಜೊತೆ ಎಷ್ಟೋ ವರ್ಷಗಳಿಂದನೇ ಮಲಗಿತ್ತದು, ಇಲ್ಲೇ ಇರ್ತಿತ್ತದು ನನ್ನ ಜೊತೆ ಆ ಹಾವು. ಅದನ್ನ ಕೊಂದಿಪ್ಪ, ಅದನ್ನ ಕೊಂದಿ? ದಯ್ಯ, ಹಾವು, ಚೇಳು, ಹುಲಿ, ಕರಡಿ, ಇವೆಲ್ಲ ಮೃಗಸ್ವ ಪ್ರಾಣಿಗಳು ಏನದಾವಲ್ಲ, ಇವನ್ನ ಎಲ್ಲವನ್ನ ಪ್ರೀತಿ ಮಾಡಿರ್ತಕ್ಕಂಥ ಮಹಾತ್ಮ ಯಾರಾದ್ರೂ ಇದ್ದರೆ ಸಿದ್ಧಾರೂಢ. ಸಿದ್ಧಾರೂಢ. ಸಿದ್ಧಾರೂಢಪ್ಪನವ್ರಿಗೆ ಎಂತವ್ರು ಶಿಷ್ಯರಿದ್ರು ಅಂತೇಳಿ ತಿಳ್ಕೊಳ್ರಿ. 31 ದೇಶದ ರಾಜರು ಸಿದ್ಧಾರೂಢಪ್ಪನವರು ಶಿಷ್ಯರಿದ್ರು. ರಾಜರು ಸಿದ್ಧಾರೂಢಪ್ಪನ ಶಿಷ್ಯರು. ಸಿದ್ಧಾರೂಢಪ್ಪನವ್ರಿಗೆ 14 ಭಾಷೆಗಳು ಬರ್ತಿದ್ವಂತೆ, 14 ಭಾಷೆಗಳು. ನಮಗೊಂದೇ ಕನ್ನಡನ ಸರಿಯಾಗಿ ಬರೋದಿಲ್ಲ, 14 ಭಾಷೆಗಳನ್ನ. ವಿಶ್ವಕ್ಕೆ ಪರಿಚಯ ಸಿದ್ಧಾರೂಢಪ್ಪನವರು, ವಿಶ್ವಕ್ಕೆ ಪರಿಚಯ ಶಿವಾವತಾರಿ. ಯಾವ ಯಾಕೆ ನಗ್ತೀರಿ, ಆ ಕಡೆ ಹೊರಗಾಡ್ತೀರಿ, ನನಗೇನು ಅರ್ಥ ಆಗುದಿಲ್ಲ. ನಂಬುತ್ತೀರಲ್ಲ, ಈ ನಮ್ಮ ಈ ಭವನದೊಳಗಿಂದ, ಈ ಸಂಸಾರದಿಂದ, ಈ ತಾಪತ್ರಯಗಳಿಂದ, ಈ ಸಂಕಟಗಳಿಂದ ಕೂಡಿರ್ತಕ್ಕಂಥ ನಮ್ಮನ್ನ ಪಾರು ಮಾಡಿರ್ತಕ್ಕಂಥ ಸದ್ಗುರುದಾತ ಯಾರಾದರೂ ಇದ್ದರೆ ಈ ಜಗತ್ತಿನಲ್ಲಿ ಸಿದ್ಧಾರೂಢಪ್ಪನವರು ಒಬ್ಬರೇ. ಸಂಕಲ್ಪ ಮಾಡ್ಕೊಡ್ರಿ, ಇಚ್ಛಾ ಪಡ್ರಿ, ಇಚ್ಛಾ ಪಡ್ರಿ. ಹರನೇ ಈ ಜಗತ್ತೊಳಗೆ ಅವತಾರವನ್ನ ಪಡ್ಕೊಂಡು ಬಂದಿರತಕ್ಕಂಥವ್ರು ಸ್ವತಃ ಶಿವಾವತಾರಿ ಹರ ಬಂದ. ಒಂದೊಂದೊಂದೊಂದು ವಿಚಿತ್ರ ಹೇಳ್ತೇನೆ. ಆ ಏನು 31 ದೇಶದ ರಾಜರಲ್ಲಿ ಒಬ್ಬ ಗಾಯಕವಾಡ ಮಹಾರಾಜ ಅಂತೇಳಿ, ಗಾಯಕವಾಡ ಮಹಾರಾಜರಂತೇಳಿ, ಗಾಯಕವಾಡ ಮಹಾರಾಜರು ಅವರು ಕೂಡ ಸಿದ್ಧಾರೂಢಪ್ಪನ ಭಕ್ತರೇ. ಆ ದೇಶದಲ್ಲಿ ಯಶವಂತ ಅನ್ನುವಂತ ಒಬ್ಬ ಕ್ಷೌರಿಕ, ಕಟ್ಟಿಂಗ್ ಮಾಡುವಂತ ಕ್ಷೌರಿಕ, ಜನರ ಪ್ರವಾಹ ಏನು ಸಿದ್ಧಾರೂಢಪ್ಪನ ಹತ್ತಿರ ಹೋಗೋದು, ಅವರ ದರ್ಶನ ಮಾಡ್ಕೊಳ್ಳೋದು, ನಾವು ಏನ್ ಬೇಡ್ತೀವೋ ಅದನ್ನೆಲ್ಲ ಕೊಡುವಂತ ಸಮರ್ಥ ಸದ್ಗುರುನಾಥ ದಾನ ಅಂತೇಳಿ ಜನರಿಂದ ಜನರಿಂದ ಕೇಳಿ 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 ಆ ಯಶವಂತರಿಗೂ ಏನಾಯ್ತಂತಂದ್ರೆ, ನಾನು ಸಿದ್ಧಾರೂಢಪ್ಪನವ್ರ ದರ್ಶನ ಮಾಡ್ಕೋಬೇಕು ಅಂತ ಹೇಳಿ ಸಿದ್ಧಾರೂಢಪ್ಪನವ್ರ ಹತ್ತಿರ ಬಂದಂತೆ. ಅಪ್ಪವರ ಪಾದಕ್ಕೆ ಶರಣಾಗತನಾಗಿ ಅವರ ಹಲವು ಲೀಲೆಗಳನ್ನೆಲ್ಲ ತಿಳ್ಕೊಂಡು ಬದುಕಿನಲ್ಲಿ ಒಂದು ಕ್ರಮ ಹಾಕೊಂಡ. ಈ ದೇಶದಲ್ಲಿ ಯುಗ ಯುಗಗಳಲ್ಲಿಯೂ ಕೂಡ ಕ್ರಮವತ್ ವಿಧಿವಿಧಾನಗಳನ್ನ ಹೇಳ್ತಾ ಬಂದ್ರು ಕೂಡ ನಾವು ಆಚರಣೆಯನ್ನ ಮಾಡಿಲ್ಲ. ಅಮ್ಮ ಬದುಕಿನಲ್ಲಿ ನಾನೊಂದಿಷ್ಟು ಏನಾದ್ರೂ ಕಲಿಬೇಕಲ್ಲ ಅಂತ ಹೇಳಿ ಏನಂತಂದ್ರೆ, ಬಹುತೇಕ 5ರಿಂದ 6ರವರೆಗೆ ಪ್ರತಿ ದಿವಸ, ಯಾವಾಗ ಬೆಳಿಗ್ಗೆ 5ರಿಂದ 6ರವರೆಗೆ ಸಿದ್ಧಾರೂಢಪ್ಪನವರ ಗುಣಗಾನವನ್ನ ಮಾಡೋದು. ಶ್ರೀ ಸಿದ್ಧಾರೂಢಾಯ ನಮಃ ಅಂತ ಹೇಳುದು, ಶ್ರೀ ಸಿದ್ಧಾರೂಢಾಯ ನಮಃ ಅಂತ ಹೇಳುದು, ಸಿದ್ಧಾರೂಢಪ್ಪನ ಪೂಜಾ ಮಾಡೋದು, ಸಿದ್ಧಾರೂಢಪ್ಪನ ಗುಣಗಾನ ಮಾಡೋದು, ಇದನ್ನು ಮಾಡ್ತಿದ್ದ. ಯಾರ್ರಿ ಯಾರ್ರಿ? ನೀವು ಹಿಂಗ್ ಕೇಳಿ ಹಿಂಗ್ ಕೂತಿರಂದ್ರೆ ಕಟಿಂಗ್ ಮಾಡುವಂತ ಮನುಷ್ಯ ಸಿದ್ಧಾರೂಢಪ್ಪನ ಸ್ತುತಿಯನ್ನು ಮಾಡ್ಲಿಕ್ಕೆ ಮನೆಯೊಳಗೆ ಹೇಳಿದ ಹೆಂಡ್ರ ಮಕ್ಕಳಿಗೆ, ಈ ಸಮಯದಲ್ಲಿ ಯಾರೇ ಬಂದ್ರಂತಂದ್ರ ಯಾರಿಗೂ ನಾ ಇಲ್ಲಿ ಒಳಗದನಿ, ನಾ ಪೂಜಾ ಮಾಡ್ಲಿಕ್ಕೆ.
SAMAGRA TIMES ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾಟ್ಕಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, JSW cement ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Katagi.